ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಸಮ್ಮುದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಅದಕ್ಕೆ ಏನೇನು ಬೇಕೋ ಎಲ್ಲ ಪ್ರಾಪರ್ಟಿನ ನಾನೇ ಓನಾಗಿ ರೆಡಿ ಮಾಡಿಬಿಡೋಣ ಅಂತೇಳಿ ಮಾಡ್ಕೊತಿದ್ದೀನಿ ನೋಡಿ. ಅದಕ್ಕೆಲ್ಲ ಎರಡು ಥರ್ಮಕೋಲು, ಪೇಂಟಿಂಗ್ಸು, ಡ್ರಾಯಿಂಗ್ ಶೀಟ್ಸು ಎಲ್ಲ ಬೇಕಾಗುತ್ತೆ. ಥರ್ಮಕೋಲಿಂದ ಈ ಥರ ಶೇಪೆಲ್ಲ ಕಟ್ ಮಾಡಿ ನಾನು ಮಾಡ್ತಿದ್ದೀನಿ ಅರ್ತ್, ಸೇವ್ the earth. ಅದನ್ನು ಈ ಥರ ಕ್ರಿಯೇಟಿವ್ ಆಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನೋಡಿ. ನಾನು ಅದಕ್ಕೆ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಶೇಪೆಲ್ಲ ನಾನೇ ಮಾಡಿಕೊಂಡು ಅದಕ್ಕೆ ಪೇಂಟಿಂಗ್ ಮಾಡ್ಕೊತಿದ್ದೀನಿ ನೋಡಿ. ಸ್ವಲ್ಪ ಥರ್ಮಕೋಲ್ ಆದಿದ್ದರಿಂದ ಸ್ವಲ್ಪ ಸೂಕ್ಷ್ಮೆಯಾಗಿ ಮೇಂಟೈನ್ ಮಾಡಬೇಕಾಗುತ್ತೆ ಅದು, ಇಲ್ಲಾಂದರೆ ತು ಮುರಿದೋಗೋ ಚಾನ್ಸಸ್ ಇರುತ್ತೆ ನೋಡಿ. ಫೈನಲ್ಲಾಗಿ ಇಷ್ಟೆಲ್ಲ ಪೇಂಟಿಂಗ್ ಮಾಡಿದೆ. ಫೈನಲ್ ರಿಸಲ್ಟ್ ಹೇಗೆ ಬಂದಿದೆ ನೋಡಿ. ಚೆನ್ನಾಗಾಗಿದ್ದರೆ ಸೂಪರ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದ್ರ ಮೇಲೆ ಟ್ರೀ ಮಾಡಬೇಕಿತ್ತು. ಆ ಟ್ರೀನ ಸುಮ್ಮನೆ ನಾರ್ಮಲಾಗಿ ಮಾಡಿದರೆ ಚೆನ್ನಾಗಿರಲ್ಲ, ಅದು ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಒಂದು ಡ್ರಾಯಿಂಗ್ ಶೀಟ್ನ ಎಲೆ ಥರ ಶೇಪ್ನ ಕಟ್ ಮಾಡಿ ಅದನ್ನೆಲ್ಲ ಟ್ರೀ ಶೇಪು ಟ್ರಯಾಂಗಲಲ್ಲಿ ಕಟ್ ಮಾಡಿ ಅದಕ್ಕೆಲ್ಲ ಅಂಟಿಸಿ ಈ ಥರ ಫುಲ್ ಒಂದು ಅರ್ಥನ ಪ್ರಾಪರ್ಟಿ ಆಗಿ ಅದನ್ನು ರೆಡಿ ಮಾಡಿಕೊಂಡೆ. ಅವಳು ಕಾಂಪಿಟೇಷನ್ ಕೂಡ ಮಾಡಿದ್ಲು. ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ದವು. ಎಲ್ಲನೂ ಕ್ರಿಯೇಟಿವ್, ತುಂಬ ಕ್ರಿಯೇಟಿವ್ ಆಗಿ ರೆಡಿ ಮಾಡಿದರು. ಅದರಲ್ಲಿ ನಂದು ಒಂದು. ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳ್ತಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Love you all.